Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನಿವತ್ತು ತರಕಾರಿ ಬೀಜಗಳನ್ನು ಹಾಕಬೇಕು ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಯಾವ್ಯಾವ ತರಕಾರಿ ಬೀಜಗಳನ್ನು ಹಾಕ್ತೀನಿ, ಹಾಗೆ ನಾನು ಹೇಗೆ ಹಾಕ್ತೀನಿ ಎಲ್ಲವನ್ನು ಡೀಟೇಲಾಗಿ ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ನೋಡ್ತಾ ಹೋಗಿ. ಇದೆಲ್ಲ ನಾನು ಕೃಷಿ ಇಲಾಖೆಯಿಂದ ತಂದಿರೋ ಅಂಥ ಬೀಜಗಳು. ಕೃಷಿ ಇಲಾಖೆಯವರು ಅದಕ್ಕೆ ಹಾಳಾಗದೇ ಇರೋ ಹಾಗೆ ಅದಕ್ಕೆಲ್ಲ ಕೆಮಿಕಲೆಲ್ಲ ಹಾಕಿ ಅದನ್ನು ಚೆನ್ನಾಗಿಟ್ಟಿರ್ತಾರೆ. ಆ ಬೀಜ ಜರ್ಮಿನೇಟ್ ಚೆನ್ನಾಗಾಗತ್ತೆ. ಹಾಗಾಗಿ ಇದೆಲ್ಲ ಸಿರ್ಸಿ ಕೃಷಿ ಇಲಾಖೆಯಿಂದ ತಂದಿರುವಂಥ ಬೀಜಗಳು. ಇದು ಆನ್ಲೈನ್ ಬೀಜ ಅಲ್ಲ. ಆನ್ಲೈನ್ ಬೀಜ ನೀವು ಬೇಕಾದರೂ ನೀವು ತರಿಸ್ಕೋಬೋದು. ಇದು ತುಂಬಾ ಚೆನ್ನಾಗಿ ಜರ್ಮಿನೇಟ್ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ತರಕಾರಿ ಬೀಜಗಳನ್ನು ತರಿಸೋದು ಅಲ್ಲಿಂದಾನೇ. ಇದು ತುಂಬಾ ಚೆನ್ನಾಗಿ ಜರ್ಮಿನೇಟ್ ಆಗುತ್ತೆ. ಇದು ನೋಡಿ, ನಾನು ಎಲ್ಲ ಬೀಜನೂ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಎಲ್ಲವನ್ನೂ ನಾನು ಒಂದು ದಿನ ನೀರಲ್ಲಿ ಹಾಕಿ ನೆನೆಸಿಡ್ತೀನಿ. ಅದು ಬೇಗ ಜರ್ಮಿನೇಟ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಒಂದು ದಿನ ನೀರಲ್ಲಿ ಹಾಕಿ ನೆನೆಸಿ ಆಮೇಲೆ ನಾವು ನೆಲದಲ್ಲಿ ಹಾಕ್ತೀನಿ. ಆಗ ಚೆನ್ನಾಗಿ ಬರುತ್ತೆ ಅದು. ಕೆಲವು ಬೀಜಗಳು ಒಂದು ದಿನ ಎರಡು ದಿನಕ್ಕೆಲ್ಲ ಮೊಳಕೆ ಬಂದುಬಿಡತ್ತೆ. ಕೆಲವು ಸ್ವಲ್ಪ ಲೇಟಾಗತ್ತೆ. ಪಾಲಕ್ಕು ಮತ್ತು ಕ್ಯಾರೆಟ್ ಎಲ್ಲ ಸ್ವಲ್ಪ ಲೇಟಾಗತ್ತೆ. ಇದು ಕ್ಯಾರೆಟ್ ಬೀಜ, ಮೊದಲು ಹಾಕಿರೋದು ಪಾಲಕ್ಕು. ನೋಡಿ, ಇದು ಮೂಲಂಗಿ. ಮೂಲಂಗಿನೂ ಅಷ್ಟೇ ಎರಡು ದಿನಕ್ಕೆಲ್ಲ ಮೊಳಕೆ ಬಂದುಬಿಡತ್ತೆ. ನಾವು ಒಂದು ದಿವಸ ನೀರಲ್ಲಿ ಹಾಕಿ ನೆನೆಸಿ ಆಮೇಲೆ ಮಾರನೇ ದಿನ ಅದನ್ನು ಸೋಸಿ ತೆಗೆದಿಡಬೇಕು. ಎರಡು ದಿನ ಆದಮೇಲೆ ನಾವು ಅದನ್ನೆಲ್ಲ ಮಣ್ಣಿಗೆ ಹಾಕ್ಬೋದು, ಇಲ್ಲ ಅಂದರೆ ನಾವು ಚಿಕ್ಕ ಚಿಕ್ಕ ಕಪ್ಸಲ್ಲಿ ಹಾಕ್ಬೋದು. ಅದನ್ನು ನಾನು ಬೆಂಡೆ ಬೀಜನ ಹಾಕಬೇಕಾದ್ರೆ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ಹಾಗೆ ಮಾಡ್ಬೋದು. ಮಣ್ಣಿನಲ್ಲಿ ಹಾಕೋ ರೀತಿಯೇ ಬೇರೆ ರೀತಿ ಇರುತ್ತೆ. ಇವತ್ತು ನಾನು ಮಣ್ಣಿನಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಎಲ್ಲ ಬೀಜಗಳಿಗೂ ನೀರನ್ನು ಹಾಕಿ ಒಂದು ದಿನ ಹಾಗೆ ಇಟ್ಟಿದ್ದೀನಿ. ಇದು ಮಾರನೇ ದಿನ ಬೆಳಗ್ಗೆ ಇವು ಎಲ್ಲವನ್ನು ಸೋಸ್ಕೊಳ್ತೀನಿ. ನೋಡಿ, ಈ ರೀತಿ ಸೋಸ್ಕೊಂಡಾಗ ಒಂದು ಬೀಜನೂ ಕೆಳಗೆ ಬೀಳಲ್ಲ. ಹಾಗೆ ಸೋಸ್ಕೊಂಡು ಹಾಗೆ ಬಿಡ್ತೀನಿ.
ಮತ್ತು ಮಾರನೇ ದಿನ ನೋಡಿ, ಇವತ್ತೇ ಸ್ವಲ್ಪ ಮೊಳಕೆ ಬಂದಿದೆ ಈ ಬೀಜ. ಇದು ಮೂಲಂಗಿ ಬೀಜ ಬೇಗ ಮೊಳಕೆ ಬರುತ್ತೆ, ಬೇಗ ಗಡ್ಡೆ ಕೂಡ ಆಗುತ್ತೆ. ಇದು ಮೂಲಂಗಿ ಬೇಗ ಬಂದುಬಿಡತ್ತೆ. ಕ್ಯಾರೆಟು ಮತ್ತು ಬೀಟ್ರೂಟು ಎಲ್ಲ ತುಂಬ ಲೇಟಾಗತ್ತೆ. ಫ್ಲವರು 3 ತಿಂಗಳಿಗೆ ಬರುತ್ತೆ, ಕ್ಯಾಬೇಜ್ ಕೂಡ 3 ತಿಂಗಳಿಗೆ ಬರುತ್ತೆ. ನಾವು ಹಾಕೋ ಜಾಗದಲ್ಲಿ ಎಷ್ಟು ಬಿಸಿಲು ಬರುತ್ತೆ, ನಾವು ಯಾವ ರೀತಿ ಆರೈಕೆನ ಮಾಡ್ತೀವಿ, ಕಾಲಕಾಲಕ್ಕೆ ಅದಕ್ಕೆ ಮಣ್ಣು ಮತ್ತು ಗೊಬ್ಬರನ ಹೇಗೆ ಹಾಕ್ಕೊಡ್ತೀವಿ ಅನ್ನೋದ್ರ ಮೇಲೆ ತರಕಾರಿ ಗಿಡಗಳು ನಮಗೆ ಫಸಲನ್ನು ಕೊಡುತ್ತೆ. ನಾವು ಅದಕ್ಕೆ ಕಾಲಕಾಲಕ್ಕೆ ಯಾವ ರೀತಿ ಆರೈಕೆನ ಮಾಡಬೇಕೋ ಹಾಗೆ ಅದನ್ನು ಮಾಡಬೇಕಾಗತ್ತೆ. ನೋಡಿ, ನಾನಿಲ್ಲಿ ಮಣ್ಣನ್ನು ಅಗದು ಸ್ವಲ್ಪ ಬೆಡ್ ಥರ ಮಾಡ್ಕೊಂಡಿದ್ದೀನಿ. ಇದು ಮೂರನೇ ದಿನ ಬೀಜ ಎಲ್ಲ ಹಾಕ್ತೀನಿ. ನೋಡಿ, ಈ ರೀತಿ ಬೆಡ್ಗಳನ್ನು ಮಾಡಿಕೊಂಡು ನೀವು ಯಾವ ರೀತಿ ಬೇಕಾದರೂ ಮಾಡಿ. ಇದು ತುಂಬ ಡೀಟೇಲಾಗಿ ನಾನಿಲ್ಲಿ ತೋರಿಸಿಲ್ಲ, ವಿಡಿಯೋ ಲೆಂತಿ ಆಗಿಬಿಡತ್ತೆ ಅಂತ. ಇನ್ನು ಡೀಟೇಲಾಗಿ ಬೇಕು ಅಂದರೆ ಕೇಳಿ, ಇನ್ನೊಮ್ಮೆ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಈ ರೀತಿ ಬೆಡ್ಗಳನ್ನು ಮಾಡಿಕೊಂಡು ಅದಕ್ಕೆ ಗೊಬ್ಬರ ಮತ್ತು ಬೂದಿನ ಹಾಕ್ಕೊಂಡು ಮೂಲಂಗಿನ ಮೊದಲು ಹಾಕ್ತೀನಿ. ನೋಡಿ, ಇಲ್ಲಿ ಮೂಲಂಗಿನ ನೀವು ಹೋಳಿ ಥರ ಮಾಡಿಕೊಂಡು ಸಾಲುಗಳ ಹಾಗೆ ಮಾಡಿಕೊಂಡು, ನಾನು ಬೆಂಡೆ ಗಿಡನ ಮಾಡಿ ನೆಟ್ಟಿದ್ದೀನಲ್ಲ, ಅದೇ ರೀತಿ ಸಾಲುಗಳನ್ನು ಮಾಡಿಕೊಂಡು ನೆಟ್ಟರೆ ತುಂಬ ಚೆನ್ನಾಗಿ ಗಡ್ಡೆ ಆಗತ್ತೆ. ಆದರೆ ನನಗೆ ಅಷ್ಟೊಂದು ಗಡ್ಡೆ ಬೇಡ, ನನಗೆ ಮೂಲಂಗಿ ಅಷ್ಟೊಂದು ತಿನ್ನಲ್ಲ ನಾವು. ಹಾಗಾಗಿ ನಾನಿಲ್ಲಿ ಸೊಪ್ಪು ಬೇಕು ನನಗೆ, ಹಾಗಾಗಿ ನಾನಿಲ್ಲಿ ಈ ರೀತಿ ಹಾಕ್ಕೊಳ್ತೀನಿ. ನಾವು ಯಾವ ರೀತಿ ಬೇಕಾದರೂ ನಮ್ಮ ಗಿಡಗಳನ್ನು ಬೆಳೆಸ್ಕೋಬೋದು. ಪಾಟಲ್ಲಿ ಕೂಡ ಮೂಲಂಗಿ ಎಲ್ಲ ತುಂಬ ಚೆನ್ನಾಗಿ ಗಡ್ಡೆ ಆಗತ್ತೆ. ನೋಡಿ, ನಾನಿಲ್ಲಿ ಸಾಲುಗಳನ್ನು ಮಾಡಿಕೊಂಡು ಈ ರೀತಿ ಅದರೊಳಗಡೆ ದೂರ ದೂರ ಒಂದೊಂದೇ ಬೀಜನ ಹಾಕಬೇಕು. ತುಂಬ ಹತ್ತತ್ರ ಹಾಕ್ಕೋಬೇಡಿ, ಸ್ವಲ್ಪ ದೂರ ದೂರ ಒಂದೊಂದು ಬೀಜನ ಹಾಕ್ಕೊಂಡು ಮೂಲಂಗಿನ ನಾವು ಕಿತ್ತು ನೆಟ್ಟರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಅದು ಗಡ್ಡೆ ಆಗತ್ತೆ, ಆಗಲ್ಲ ಅಂತಲ್ಲ, ಆದರೆ ಸ್ವಲ್ಪ ಬೇರು ಆ ಕಡೆ ಈ ಕಡೆ ಆಗಿಬಿಡತ್ತೆ. ಹಾಗಾಗಿ ನಾವು ಮೂಲಂಗಿ ಮತ್ತು ಕ್ಯಾರೆಟು ಇವೆರಡನ್ನು ಈ ರೀತಿ ನೆಲದಲ್ಲಿ ಬೀಜ ಹಾಕಬೇಕಾಗತ್ತೆ. ನಾವು ನೆಡೋ ಜಾಗದಲ್ಲಿ ಹಾಕಬೇಕಾಗತ್ತೆ. ಉಳಿದ ಎಲ್ಲ ಗಿಡನೂ ನಾವು ಕಿತ್ತು ನೆಟ್ಕೋಬೋದು. ನೋಡಿ, ಇಲ್ಲಿ ಈ ರೀತಿ ಹಾಕ್ತೀನಿ. ನಾವು ಬೇಕಾದರೆ ಪೇಪರ್ ಕಪ್ಪಲ್ಲಿ ಹಾಕಿ ಅದೇ ಪೇಪರ್ ಕಪ್ಪನ್ನು ನೆಲದಲ್ಲಿ ಹಾಕ್ತೀವಲ್ಲ, ಹಾಗೆ ಕೂಡ ನಾವು ಮಾಡ್ಕೋಬೋದು ಇವೆಲ್ಲವನ್ನು. ತುಂಬ ಪೇಪರ್ ಕಪ್ ಬೇಕು ಅಂತ ನಾನಿಲ್ಲಿ ನೆಲದಲ್ಲೇ ಹಾಕ್ತೀನಿ. ನಾವು ನೆಲದಲ್ಲಿ ಹಾಕಿದಾಗ ಇರುವೆಗಳು ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಸುತ್ತ ಬೆಡ್ಡಿಗೆ ಸೀಮೆಎಣ್ಣೆಯನ್ನು ಹಾಕ್ಬೋದು, ಇಲ್ಲ ಇರುವೆ ಪೌಡ್ರ್ ಇದ್ದರೆ ಅದರ ಹಾಕ್ಬೋದು. ನೋಡಿ, ನಾನಿಲ್ಲಿ ಯಾವ ರೀತಿ ಮುಚ್ಚಿ ಕೊಡ್ತೀನಿ. ಎರಡೂ ಕಡೆ ಸ್ವಲ್ಪ ಮುಚ್ಚಿ ಸ್ವಲ್ಪ ಟ್ಯಾಪ್ ಮಾಡಬೇಕು. ನೋಡಿ, ಸ್ವಲ್ಪ ಪ್ರೆಸ್ ಮಾಡಬೇಕು, ಆಗ ಮಾತ್ರ ಗಿಡಗಳು ಮೇಲೆ ಬರಲ್ಲ. ನಾವು ನೀರು ಹಾಕಿದಾಗ ಬೀಜಗಳೆಲ್ಲ ಮೇಲೆ ಬಂದುಬಿಡತ್ತೆ, ಮತ್ತು ಗಿಡ ಮೇಲೆ ಬಂದಾಗ ಅದು ಬಿದ್ದೋಗ್ಬಿಡತ್ತೆ.
ನೋಡಿ, ದೂರ ದೂರ ಬೀಜನ ಹಾಕಿ ನಾನು ಆ ಮಣ್ಣನ್ನೆಲ್ಲ ಸ್ವಲ್ಪ ಸೈಡಿಗಿರೋ ಮಣ್ಣನ್ನು ಮುಚ್ಚಿ ಪ್ರೆಸ್ ಮಾಡಿಕೊಡ್ತೀನಿ. ಇಲ್ಲ ಅರಿಶಿನ ಪುಡಿನ ಹಾಕ್ಬೋದು. ನಾವು ಪೇಟೆಯಿಂದ ಇರುವೆ ಪುಡಿ ತಂದುಕೊಂಡ್ರೆ ಅದನ್ನು ಕೂಡ ಹಾಕ್ಬೋದು. ನೋಡಿ, ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು ಎಲ್ಲಿವರೆಗೆ ಮೂಲಂಗಿನ ಹಾಕಿದ್ದೀನಿ ಅಂತ. ಈಗ ನಾನಿಲ್ಲಿ ಪಾಲಕ್ ಬೀಜನ ಹಾಕ್ತೀನಿ. ಪಾಲಕ್ಕು ಅಷ್ಟೇ, ನಾನು ಸೊಪ್ಪಿಗಾಗಿ ಬೆಳೆಸೋದ್ರಿಂದ ಅದನ್ನು ಕೂಡ ಇದೇ ರೀತಿ ಬೆಡ್ ಥರ ಮಾಡ್ಬೋದು. ನೋಡಿ, ಪಾಲಕ್ಕು ಇದು. ಆಮೇಲೆ ಸ್ವಲ್ಪ ಬೇಕಾದರೆ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಡ್ಬೋದು, ಚೆನ್ನಾಗಿ ಬರುತ್ತೆ. ಸ್ವಲ್ಪ ದೂರ ದೂರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಸ್ವಲ್ಪ ಮಣ್ಣನ್ನು ತೆಕ್ಕೊಂಡು ಹಾಕ್ತೀನಿ. ಪಾಲಕ್ನು ಹಾಕಿ ಬಂದಿದ್ದೀನಿ. ಈಗ ಮತ್ತೆ ನಾನಿಲ್ಲಿ ಕ್ಯಾರೆಟ್ನ ಹಾಕ್ಕೊಳ್ತೀನಿ. ಕ್ಯಾರೆಟ್ನು ಕೂಡ ನಾನು ಮೂಲಂಗಿನ ಯಾವ ರೀತಿ ಹಾಕಿದ್ದೀನೋ ಅದೇ ರೀತಿ ಹಾಕ್ತೀನಿ. ಸ್ವಲ್ಪ ದೂರ ದೂರ ಹಾಕಿದ್ದು ನಾನು ತುಂಬ ಚಿಕ್ಕದಾಗಿರೋದ್ರಿಂದ ಅಷ್ಟು ಬಿಡಿ ಬಿಡಿಯಾಗಿ ಬರಲ್ಲ. ಆದಷ್ಟು ಬಿಡಿ ಬಿಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಸ್ವಲ್ಪ ಒತ್ತೊತ್ತಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರಲ್ಲ. ಆದಷ್ಟು ಬಿಡಿ ಬಿಡಿಯಾಗಿ ಹಾಕ್ಕೊಳ್ಬೇಕು. ನಾನಿಲ್ಲಿ ತುಂಬ ಫಾಸ್ಟಾಗಿ ತೋರಿಸಿದ್ದೀನಿ ಎಲ್ಲವನ್ನು, ತುಂಬ ಲೆಂತಿ ಆಗಿಬಿಡತ್ತೆ ಅಂತ. ಎಲ್ಲವಕ್ಕೂ ಅಷ್ಟೇ ಈ ರೀತಿ ಹೋಳಿಗಳನ್ನು ಮಾಡಿಕೊಂಡು ಸಾಲುಗಳನ್ನು ಮಾಡಿಕೊಂಡು ಬೀಜ ಹಾಕಿ ನೋಡಿ ಈ ರೀತಿ ಮುಚ್ಚಿ ಸ್ವಲ್ಪ ಟ್ಯಾಪ್ ಮಾಡಿ ಇಡ್ತೀನಿ. ಮತ್ತು ನಾವು ನೆಲದಲ್ಲಿ ನೆಟ್ಟಾಗ 2 ಹೊತ್ತು ನೀರನ್ನು ಹಾಕಬೇಕಾಗತ್ತೆ. ಯಾಕಂದರೆ ನಾವು ಬಿಸಿಲಿರೋ ಜಾಗದಲ್ಲಿ ನಾವು ಬೀಜಗಳನ್ನು ಹಾಕಿರ್ತೀವಿ ನೆಲದಲ್ಲಿ ಹಾಕೋದಾದರೆ. ಹಾಗಾಗಿ ನಾವು ಅದನ್ನು 2 ಹೊತ್ತು ನೀರು ಹಾಕಬೇಕಾಗತ್ತೆ. ನೋಡಿ, ಇದು ಫ್ಲವರ್ ಬೀಜ. ಇದು ತುಂಬ ಕಡಿಮೆ ಬೀಜ ಕೊಡ್ತಾರೆ. ಫ್ಲವರು ಮತ್ತು ಕ್ಯಾಬೇಜು ಎರಡೂ ಅಷ್ಟೇ. ಇದು ನವಲ್ಕೋಲು ಬೀಜ. ಇದನ್ನು ಸ್ವಲ್ಪ ದೂರ ದೂರ ನೆಡ್ತೀನಿ, ತುಂಬ ಬೇಗ ಗಡ್ಡೆ ಆಗಿಬಿಡತ್ತೆ. ನವಲ್ಕೋಲು ಅಷ್ಟೇ, ಮೊಳಕೆ ಬಂದಿದೆ ಆಲ್ರೆಡಿ. ನೋಡಿ, ನಾನು ಇಲ್ಲಿ ಇವೆರಡು ಬೀಜನ ಹೇಗೆ ಹಾಕ್ತೀನಿ ಅಂತ ನೋಡಿ. ಇದು ನಾವು ಆಮೇಲೆ ಸಸಿ ಬಂದ ಮೇಲೆ 3 ಎಲೆ ಆದಮೇಲೆ ಕಿತ್ತು ನೆಡಬೇಕಾಗತ್ತೆ ಇವರನ್ನೆಲ್ಲ. ನೋಡಿ, ಈ ರೀತಿ ಹಾಕ್ಕೊಂಡು ಸ್ವಲ್ಪ ಟ್ಯಾಪ್ ಮಾಡಿ ಮತ್ತೆ ಅದರ ಮೇಲಿಂದ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಳ್ತೀನಿ. ನೀವು ಮಣ್ಣನ್ನು ಕೂಡ ಹಾಕ್ಬೋದು, ಇಲ್ಲ ಗೊಬ್ಬರದ ಹುಡಿ ಕೂಡ ಹಾಕ್ಕೋಬೋದು. ಎಲೆಗಳಿಂದ ಮಾಡಿರುವಂಥ ಗೊಬ್ಬರನೂ ಬೇಕಾದರೆ ನಾವು ಇಲ್ಲಿ ಹಾಕ್ಕೋಬೋದು. ಮೇಲ್ಗಡೆಯಿಂದ ಸ್ವಲ್ಪ ಹಾಕಿ ನೋಡಿ, ಪ್ರೆಸ್ ಮಾಡಬೇಕು. ಸ್ವಲ್ಪ ಪ್ರೆಸ್ ಮಾಡಿದಾಗ ನಾವು ನೀರು ಹಾಕಿದ್ದು ಸ್ವಲ್ಪ ಮೇಲೆ ಬರಲ್ಲ, ಬೀಜಗಳು ಮೇಲೆ ಬರಲ್ಲ. ಮತ್ತು ಗಿಡಗಳು ಮೇಲೆ ಬಂದ ಮೇಲೆ ಅದು ಬಿದ್ದೋಗ್ಬಿಡತ್ತೆ, ಸತ್ತೋಗ್ಬಿಡತ್ತೆ. ಹಾಗಾಗಲ್ಲ.
ನೋಡಿ, ನಾನಿಲ್ಲಿ ಗಿಡಗಳಿಗೆ ಯಾವ ರೀತಿ ನೀರು ಹಾಕೋದು ಅಂತ ತೋರಿಸ್ತೀನಿ. ನಾವು ಬೆಳಗ್ಗೆ ಮತ್ತು ಸಂಜೆ 2 ಟೈಮು ಇದೇ ರೀತಿ ನೀರು ಹಾಕಬೇಕು. ತುಂಬ ಜೋರಾಗಿ ನೀರು ಹಾಕಬಾರ್ದು ಇದಕ್ಕೆ. ನೋಡಿ, ಇದು ನಾನು 3ನೇ ದಿನ ಇಷ್ಟು ಚೆನ್ನಾಗಿ ಸಸಿ ಬಂದಿದೆ ನೋಡಿ. 3 ದಿನಕ್ಕೆಲ್ಲ ಬಂದುಬಿಡತ್ತೆ ಕೆಲವು ಗಿಡಗಳು. ನೋಡಿ, ನಾನಿಲ್ಲಿ ಫ್ಲವರ್ ಬೀಜನ ನಾನು ಪೇಪರ್ ಕಪ್ಪಲ್ಲಿ ಹಾಕ್ಕೊಳ್ತೀನಿ. ನೋಡಿ, ಇದು ಕೂಡ 3 ದಿನ ಆಗಿದೆ. ಪೇಪರ್ ಕಪ್ಪಲ್ಲಿ ಹಾಕೋದು ಬೇಕು ಅಂದರೆ ನಾನು ಬೆಂಡೆ ಬೀಜನ ಯಾವ ರೀತಿ ಹಾಕಿದ್ದೀನೋ ಅದೇ ರೀತಿಯಲ್ಲಿ ಪೇಪರ್ ಕಪ್ಪಲ್ಲಿ ನಾನು ಫ್ಲವರ್ ಬೀಜನ ಹಾಕಿದ್ದೀನಿ. ಟೋಟಲ್ ಆಗಿ 6ನೇ ದಿನಕ್ಕೆಲ್ಲ ಸಸಿಗಳು ಬಂದುಬಿಡತ್ತೆ. ನಾವು ಈ ಗಿಡನ್ನೆಲ್ಲ ನೆಡೋದು ಹೇಗೆ ಅಂತ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಇಷ್ಟೆಲ್ಲ ವಿಷಯಗಳನ್ನು ತಿಳ್ಕೊಂಡಿದ್ದೀವಿ ಅಲ್ವಾ? ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೊಸ ಹೊಸ ವಿಷಯಗಳ ಜೊತೆ ಬರ್ತೀನಿ. Thank you for watching. Video ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಬಾಯ್.